ಮೀಡಿಯಾದಲ್ಲಿ ಹಾಕೊಂಡಿದ್ದಾರೆ, ಪ್ರತಿಯೊಬ್ಬ ಸದಸ್ಯರಿಗೆ 25 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ ಅಂತ ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿದ್ದಾರೆ. ಅಲ್ಲ, ನಾನು ಹೇಳೋದು ಕ್ಲಾರಿಫಿಕೇಶನ್ ಮಾಡ್ಬೇಕು.
ಸೋಷಿಯಲ್ ಮೀಡಿಯಾ ನೋಡಿ ನೀವು ಜೀವನ ಮಾಡ್ಲಿಕ್ಕೆ ಸಾಧ್ಯ ಉಂಟಾ? ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ ನೀವು. ಅವ್ರು ನಿಮ್ಮ ಎಬ್ಬಿಸಿ ಹಾಕ್ತಾರೆ, ಸುಮ್ಮನೆ ಕೂತ್ಕೊಳ್ಳಿ.
ಕೊಟ್ಟಿದ್ದಾರೆ ಅಂತ ಅವ್ರು ಹಾಕಿದ್ದಾರೆ.
ಪ್ರದೀಪ್ ಈಶ್ವರ್, you sit down.
ಕೊಡ್ಲಿ ಅವರು. ನನಗೆ ನೀವು
We are provoking you. ನಿಮ್ಮನ್ನು ಬರೇ provoke, ಕೂತ್ಕೊಳ್ಳಿ.
ಕೊಡಿಸ್ಬೇಕು. ಯಾಕೆ ಹಾಕ್ಯಾರ ಸೋಷಿಯಲ್ ಮೀಡಿಯಾದಲ್ಲಿ?
ನೀವು ಕೂತ್ಕೊಳ್ಳಿ, ಈಗ ನಾನು
ಜನ ಕೇಳ್ತಾ ಇದ್ದಾರೆ, 25 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂತ ಕೇಳ್ತಾರೆ.
ನೀವು ಕೂತ್ಕೊಳ್ಳಿ.
ದಯವಿಟ್ಟು ಕೊಡ್ಲಿ.
ನೀವು ಕೂತ್ಕೊಳ್ಳಿ.
ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಮೊನ್ನೆ ನೀವು ಬೈದ್ರಲ್ಲ, ಸೇಮ್ ಡೇ.
ಪ್ರದೀಪ್ ಅವರೇ,
25 ಕೋಟಿ ಅನುದಾನ ಕೊಟ್ಟಿದ್ದಾರೆ ಅಂತ ಹೇಳಿ ನೀವು ಹೇಳಿದಿರಲ್ಲ.
ಮಂಜು ಈ ಕಡೆ ಮಾತಾಡಿ.
ಅಲ್ಲ ಸಭಾಧ್ಯಕ್ಷ, ಕ್ಲಾರಿಫಿಕೇಶನ್ ಕೊಡ್ಬೇಕು ದಯವಿಟ್ಟು.
ಇಲ್ಲ, ಇಲ್ಲ, ಕೊಡುದಿಲ್ಲ.
ನಮ್ಮ ಕ್ಷೇತ್ರದ ಜನ ಜಗಳ ಮಾಡ್ತಾರೆ.
ಹಾಗೆ ಕೊಡ್ಲಿಕ್ಕೆ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಮಾತ್ರ ತುಂಬಾ
ಹಾಗೆಲ್ಲ ಕೊಡ್ಲಿಕ್ಕೆ ಆಗುದಿಲ್ಲ. ಇದು ಛತ್ರ ಇಲ್ಲ, ಮಾರ್ಕೆಟ್ ಅಲ್ಲ. ನಾನು ಹೇಳಿ ಕೇಳಿ, ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ನೀವು ನೋಟಿಸ್ ಕೊಡಿ, ನೋಟಿಸ್ ಕೊಡಿ, ಚರ್ಚೆ ಮಾಡಿ ಈಗ.
ಜನರು ಕೇಳ್ತಾರೆ,
ಆಯ್ತು, ಈಗ ಕೂತ್ಕೊಳ್ಳಿ.
ನಮ್ಗೆ ಕೊಟ್ಟಿಲ್ಲ.
ಈಗ ಈಗ ಮನೆಯ ಪ್ರತಿಪಕ್ಷ ನಾಯಕರು ತಾವು ಒಂದು
ಅಧ್ಯಕ್ಷರೇ,
ಪ್ರತಿಪಕ್ಷ ನಾಯಕ
ಅಲ್ಲ, ನೀವೇ ಪ್ರದೀಪ್ ಈಶ್ವರ್ ನೋಡೋದು.
ನನ್ನ ಮೇಲೆ ಪ್ರೀತಿ
ಕೂತ್ಕೊಳ್ಳಿಯಪ್ಪ.
ಅಲ್ಲ ಅಧ್ಯಕ್ಷರೇ, ನಾವು
ರೇ ಸೀಮೆ
ಪ್ರತಿಪಕ್ಷ ನಾಯಕ ನಿಂತಿದ್ದಾರೆ.
ಕೇಳಿದಾಗ ನಮ್ಗೆ ಕೊಟ್ಟಿಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ಆದ್ರೆ ಅದು ಹಾಕಿದಾಗ ತಪ್ಪು ಮಾಹಿತಿ ಹೋಗಬಾರ್ದು.
ಆಯ್ತು, ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ, ನನ್ನನ್ನು ಯಾಕೆ ಇಲ್ಲಿ ಇದು ಮಾಡ್ತೀರಿ ನೀವು?
ಸರಿಯಾದ ಮಾಹಿತಿ ಕೊಟ್ಬಿಡ್ಲಿ.
ನೀವು ನಿಮ್ಮ ಸೋಷಿಯಲ್ ಮೀಡಿಯಾ ಹಾಕಿ ಬಿಡಿ, ಕೊಡ್ಲಿಲ್ಲ ಅಂತ ಹೇಳಿ.
ನಾವೇನ್ ಹೇಳ್ಬೇಕು?
ಆಯ್ತು.
ಸನ್ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಈ ವಿಷಯ ತಾವು ಮುಂದುವರಿಸಿದ್ರೆ, ಯಾಕಂದ್ರೆ ಸನ್ಮಾನ್ಯ
ನಿಲುವಳಿ ಸೂಚನೆಯನ್ನ ನಾನು ನಿಲುವಳಿ ಸೂಚನೆಯನ್ನ ಕೊಟ್ಟಿದ್ದೀನಿ.
ಕೂತ್ಕೊಳ್ಳಿ.
ವಿರೋಧ ಪಕ್ಷದ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ತಮ್ಮ ಭಾವನೆಗಳನ್ನ ವ್ಯಕ್ತ ಮಾಡಿದ್ದಾರೆ.
ನೀವು ಸ್ವಲ್ಪ ನಿಯಮವನ್ನು ಕಲಿತು ಮತ್ತೆ ಮಾತಾಡಿ. ಸ್ವಲ್ಪ ಕೂತ್ಕೊಳ್ಳಿ ಈಗ. ಒಂದು ಸ್ವಲ್ಪ ಕೂತ್ಕೊಳ್ಳಿ, ನಿಲ್ವಲ್ ನೀವು ಕೂತ್ಕೊಳ್ಳಿ, ಈಗ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ವಿಚಾರ ಬಹಳ ಮುಖ್ಯ.
ಆಯ್ತಪ್ಪ, ನೀವು ರೂಲ್ಸ್ ಸ್ವಲ್ಪ ಓದಿ ಬನ್ನಿ, ಮತ್ತೆ ಮಾತಾಡಿ.
ತಮ್ಮ ಭಾವನೆಗಳನ್ನ ವ್ಯಕ್ತ ಮಾಡಿದ್ದಾರೆ.
ಕೂತ್ಕೊಳ್ಳಿ. ಮತ್ತೆ ಮಾತಾಡಿ, ಕೂತ್ಕೊಳ್ಳಿ.
ಪ್ರದೀಪ್ ಈಶ್ವರ್ ಅವರು ವ್ಯಕ್ತ ಮಾಡಿರ್ತಕ್ಕಂಥ ಮಾತು, ಬಳಕೆ ಮಾಡಿರ್ತಕ್ಕಂಥ, ಈಗ ಬಳಕೆ ಮಾಡಿರ್ತಕ್ಕಂಥ ಶಬ್ದ ಹಾಗೂ ತಮ್ಮ ಬಗ್ಗೆ ವ್ಯಕ್ತ ಮಾಡಿದಂಥ ಅಭಿಮಾನ, ಇವನ್ನೆಲ್ಲ ನೀವು ಗಮನಿಸಿದ್ರಿ. ಅವ್ರಿಗೆ ಅದು ನೋವು ಆಗಿರ್ಲಿಕ್ಕೂ ಸಾಕು. ಆ ಹಿನ್ನೆಲೆಯೊಳಗೆ ಅವ್ರು ಏನು ಹೇಳಬೇಕು ಹೇಳಿದ್ದಾರೆ. ಇದನ್ನು ಇಲ್ಲಿಗೆ ಮುಗಿಸ್ಬಿಡೋದು ಒಳ್ಳೆಯದು. ಅದಕ್ಕೆ ಮತ್ತೆ ನೀವು ಅವರು ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ, ಅದಕ್ಕೆ ಇದಕ್ಕೆ ಸಂಬಂಧ ಹಚ್ಚಿ ನೀವು ಗಲಾಟೆ ಮಾಡಿ ಮತ್ತಿದ್ರ ಮುಂದೆ ತೊಗೊಂಡು ಹೋಗೋದು ಅಷ್ಟು ವಿಹಿತ ಆಗ್ಲಿಕ್ಕಿಲ್ಲ.
ಅಲ್ಲ, ಗಲಾಟೆ ಅಲ್ಲ, ಕ್ಲಾರಿಫಿಕೇಶನ್ ಕೇಳ್ತಾ ಇರೋದಷ್ಟೇ, ಗಲಾಟೆ ಏನಿಲ್ಲ.
ಹಾಗೆ ನೋಡಿದ್ರೆ ಬಂದಿಲ್ಲ ಅಂತ ಹೇಳಿ
ನಾವ್ ಯಾವ್ದೇ ಗಲಾಟೆ ಇಲ್ಲ.
ಅವ್ರಿಗೆ
ಬಂದಿಲ್ಲ ಅಂತ ಹೇಳ್ತಾರೆ. ನಮ್ಗೇನು ಗಲಾಟೆ ಇಲ್ಲ, ಏನಿಲ್ಲ.
ನೀವೇ
25 ಕೋಟಿ ಅನುದಾನ ಬಂದಿಲ್ಲ, ಅವ್ರು ಹೇಳಿದ್ದಾರೆ, ಪ್ರತಿ ಸದಸ್ಯರು ಕೊಟ್ಟಿದ್ದಾರೆ.
ಅದಕ್ಕೆ ಹಕ್ಕುಚ್ಯುತಿ ಏನ್ ಮಾಡಿದ್ರು?
ಆಯ್ತಪ್ಪ, ಕೂತ್ಕೊಳ್ಳಿ. ಮೊನ್ನೆ ಮೊನ್ನೆ ಮುಗೀತು ಕತೆ, ಹೊಸ ಕತೆ ಸ್ಟಾರ್ಟ್ ಇವತ್ತಿನಿಂದ. ಕೂತ್ಕೊಳ್ಳಿ.
ಮಾಡ್ತಕ್ಕಂಥ ಪ್ರತಿಭಟನೆ ಉತ್ತರ ಆಗೋದಿಲ್ಲ.
ನಿನ್ನೆದು ನಿನ್ನೆಗೆ, ನಾಳೆ ನಾಳೆ ಹೋಗ್ಲಿ, ಮುಂದಕ್ಕೆ ಹೋಗ್ಲಿ ಗಾಡಿ. ಆಯ್ತು, ಬಿಟ್ಟು ಬಿಡಿಯಪ್ಪ. ಆಯ್ತು, ಈಗ ಒಂದು ಪ್ರತಿಪಕ್ಷ ನಾಯಕ ಮಾತಾಡ್ತಿದ್ದ.
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ಒಂದ್ ಸೆಕೆಂಡ್.